ಎಲ್ಲರಿಗೂ ನಮಸ್ಕಾರ. ರನ್ನ ವೈಭವ ಮತ್ತೊಮ್ಮೆ ಬಂದಿದೆ. ಬಾಗಲಕೋಟೆ ಜಿಲ್ಲೆಯ ರನ್ನನ ಹುಟ್ಟೂರು ಬೆಳಗಲಿ ಮತ್ತು ಅವರ ನಾಡಾದ ಮುಧೋಳದಲ್ಲಿ ಇದೇ ಫೆಬ್ರವರಿ 22, 23, 24, 3 ದಿನಗಳ ಕಾಲ ಮಹಾಕವಿ ರನ್ನರನ್ನು ಅತ್ಯಂತ ಅರ್ಥಪೂರ್ಣವಾಗಿ ಮತ್ತು ವೈಭವವಾಗಿ ಆಚರಿಸಿಕೊಳ್ಳುವ ಸಂಭ್ರಮವನ್ನು ನೀವೆಲ್ಲರೂ ಕೂಡ ಕಣ್ತುಂಬಿಕೊಳ್ಬೇಕು ಅನ್ನೋದು ಕರ್ನಾಟಕ ಸರ್ಕಾರ ಮತ್ತು ಜಿಲ್ಲಾಡಳಿತ ಆಶಯ ಆಗಿದೆ. ಮಾನ್ಯ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಇದಕ್ಕಾಗಿ ಎಲ್ಲ ಸಿದ್ಧತೆಗಳನ್ನು ನಾವು ಭರದಿಂದ ಮಾಡಿಕೊಂಡಿದ್ದೇವೆ. ಹುಟ್ಟೂರಿನಲ್ಲಿ ಉದ್ಘಾಟನಾ ಸಮಾರಂಭ ಆಗುತ್ತದೆ 22ನೇ ತಾರೀಕು. 23, 24 ಮುಧೋಳ ರನ್ನ ಕ್ರೀಡಾಂಗಣದಲ್ಲಿ ಸಾಂಸ್ಕೃತಿಕ, ಸಾಹಿತ್ಯಿಕ ಮತ್ತು ಕ್ರೀಡಾ ಚಟುವಟಿಕೆಗಳು, ಇಂತಹ ಎಲ್ಲ ಆಯಾಮಗಳಲ್ಲೂ ಕೂಡ ಕವಿಚಕ್ರವರ್ತಿಯನ್ನು ಸ್ಮರಿಸಿಕೊಳ್ಳುವ ಈ ಸುಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ನಮ್ಮ ಜಿಲ್ಲೆಗೆ ಆಗಮಿಸಿ ಆ ಸಂಭ್ರಮವನ್ನು ಕಣ್ಮನ ತುಂಬಿಸಿಕೊಳ್ಳಿ. ಮತ್ತು ನಮ್ಮ ಜಿಲ್ಲೆಯ ಪ್ರವಾಸಿ ತಾಣಗಳಾದ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಇವೆಲ್ಲವನ್ನು ಕೂಡ ನೀವು ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಕಣ್ಣಿನಲ್ಲಿ ತುಂಬ್ಕೋಬೋದು. ಇಂತಹ ಒಂದು ಸದಾವಕಾಶಕ್ಕಾಗಿ ನಾವೆಲ್ಲರೂ ನಿಮ್ಮನ್ನು ಎದುರುಗೊಳ್ಳೋಕ್ಕೆ ಇಡೀ ತಂಡ ಕಾರ್ಯೋನ್ಮುಖವಾಗಿದೆ. ಬನ್ನಿ, ರನ್ನ ವೈಭವವನ್ನು ನೀವೆಲ್ಲರೂ ಕೂಡ ಸಂಭ್ರಮಿಸಿ, ಸಾಕ್ಷೀಕರಿಸಿ. ನಮಸ್ಕಾರ.